ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮೂರು ಪ್ರಮುಖ ವಿಷಯಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಮೊದಲನೇದಾಗಿ gruhalakshmi ಯೋಜನೆಯಲ್ಲಿ gruhalakshmi ಯೋಜನೆಯ ಪಿಂಕ್ ಕಾರ್ಡ್ ಇದ್ರೆ ಮಾತ್ರ ಇನ್ ಮುಂದೆ ಹಣ ಬರುತ್ತಂತೆ, ಹೌದಾ? gruhalakshmi ಯೋಜನೆಯ ಸ್ಮಾರ್ಟ್ ಕಾರ್ಡ್ ಅಥವಾ ಪಿಂಕ್ ಕಾರ್ಡ್ ಇಲ್ಲ ಅಂತಂದ್ರೆ gruhalakshmi ಯೋಜನೆ ಹಣ ಇನ್ ಮುಂದೆ ಬರೋದಿಲ್ವಂತೆ, ಹೌದಾ? ಈ ರೀತಿಯಾಗಿ ಸಾಕಷ್ಟು ಜನ ಮಹಿಳೆಯರು ಅಂದ್ರೆ gruhalakshmi ಯೋಜನೆಯ ಫಲಾನುಭವಿಗಳು ಕಾಮೆಂಟ್ ಮುಖಾಂತರ ಕ್ವಶನ್ ಮಾಡಿ ಕೇಳ್ತಾ ಇದ್ದಾರೆ. ಈ ಒಂದು gruhalakshmi ಯೋಜನೆಯ ಪಿಂಕ್ ಕಾರ್ಡ್ ಅಥವಾ ಸ್ಮಾರ್ಟ್ ಕಾರ್ಡ್ ಏನಿದೆ ಇದ್ರ ಬಗ್ಗೆ ನಾನು ಆಲ್ರೆಡಿ ಸಾಕಷ್ಟು ವಿಡಿಯೋ ಮಾಡಿ ಕ್ಲಾರಿಫಿಕೇಶನ್ ಅನ್ನ ಮಾಹಿತಿಯನ್ನ ಕೊಟ್ಟಿದ್ದೇನೆ. ಬಟ್ ಆದ್ರೆ ಇಲ್ಲಿ ಸಾಕಷ್ಟು ಜನ ಮಹಿಳೆಯರು ಅಂದ್ರೆ gruhalakshmi ಯೋಜನೆಯ ಫಲಾನುಭವಿಗಳು ಈ ಒಂದು ಪಿಂಕ್ ಕಾರ್ಡ್ ಇದ್ರೆ ಮಾತ್ರ ನಮ್ಗೆ ಹಣ ಬರುತ್ತಂತೆ, ಇಲ್ಲಾಂದ್ರೆ ಬರೋದಿಲ್ವಂತೆ, ಹೌದಾ ಅಂತ ಇಲ್ಲಿ ಸಾಕಷ್ಟು ಜನ ಮಹಿಳೆಯರು ಕಾಮೆಂಟ್ ಮುಖಾಂತರ ತಿಳಿಸ್ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ವಿಡಿಯೋ ಮಾಡೋದು ಬೇಡ ಅಂತ ಅನ್ಕೊಂಡಿದ್ದೆ, ಬಟ್ ಸಾಕಷ್ಟು ಕಾಮೆಂಟ್ಗಳು ಬಂದಿರೋದ್ರಿಂದ ಸೊ ಈ ಒಂದು ವಿಷಯವನ್ನ ನಿಮ್ಗೆ ತಿಳಿಸ್ಬೇಕು ಅಂತ ಅನ್ನಿಸ್ತು. ಸೊ ಇದ್ರ ಬಗ್ಗೆನೂ ಕೂಡ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ಕ್ಲಾರಿಫಿಕೇಶನ್ ಅನ್ನ ಕೊಡ್ತೀನಿ. ಇನ್ನು ಎರಡನೇದಾಗಿ ಖಾಸಗಿ ಶಾಲೆಗಳು ಅಂದ್ರೆ ಪ್ರೈವೇಟ್ ಸ್ಕೂಲ್ಗಳು ಇದಾವಲ್ಲ, ಈ ಖಾಸಗಿ ಶಾಲೆಗಳಲ್ಲಿ ಫೀಸ್ ಅನ್ನ ಹೆಚ್ಚಿಗೆ ಮಾಡ್ತಾ ಇದ್ದಾರೆ ಅಂತೆ, ಅಂದ್ರೆ ಜಾಸ್ತಿಯನ್ನ ಮಾಡ್ತಾ ಇದ್ದಾರೆ. ಎಷ್ಟು ಜಾಸ್ತಿ ಮಾಡ್ತಾ ಇದ್ದಾರೆ, ಮಾಡೋದಕ್ಕೆ ರೀಸನ್ ಏನು, ಇದ್ರ ಬಗ್ಗೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಮೂರನೇದಾಗಿ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವಂತಹ ಅಂದ್ರೆ ಕೇಂದ್ರ ಸರ್ಕಾರದ bara parihaaara hana ಬಿಡುಗಡೆ ಮಾಡೋದಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಸೊ ಈಗಾಗ್ಲೇ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಹಾಗಾದ್ರೆ ಹಣ ನಿಮ್ಗೆ ಯಾವಾಗ ಬರುತ್ತೆ, ಯಾವ ದಿನದ ಒಳಗಡೆ ಬರುತ್ತೆ, ಸೊ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಈ ಎಲ್ಲಾ ಮಾಹಿತಿಗಳನ್ನ ನೀವು ತಿಳ್ಕೊಬೇಕು ಅಂತಂದ್ರೆ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ. ವಿಡಿಯೋವನ್ನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ gruhalakshmi ಯೋಜನೆಯಲ್ಲಿ ಪಿಂಕ್ ಕಾರ್ಡ್ ಇದ್ರೆ ಮಾತ್ರ ಅಥವಾ ಸ್ಮಾರ್ಟ್ ಕಾರ್ಡ್ ಇದ್ರೆ ಮಾತ್ರ ನಮ್ಗೆ ಹಣ ಬರುತ್ತೆ. ಅಥವಾ ಅದು 10ನೇ ಕಂತಿನ ಹಣ ಆಗಿರ್ಬೋದು, 11ನೇ ಕಂತಿನ ಹಣ ಆಗಿರ್ಬೋದು, 12ನೇ ಕಂತಿನ ಹಣ ಆಗಿರ್ಬೋದು. ಈ ಒಂದು ಪಿಂಕ್ ಕಾರ್ಡ್ ಅಥವಾ ಸ್ಮಾರ್ಟ್ ಕಾರ್ಡ್ ಇದ್ರೆ ಮಾತ್ರ ನಮ್ಗೆ ಹಣ ಬರುತ್ತೆ. ಸೊ ಅದನ್ನ ಅರ್ಜಿ ಹೇಗೆ ಸಲ್ಲಿಸೋದು, ನಾವು ಎಲ್ಲಿ ಅಪ್ಲೈ ಮಾಡ್ಬೇಕು, ಈ ರೀತಿಯಾಗಿ ಸಾಕಷ್ಟು ಕಾಮೆಂಟ್ಗಳು ಇನ್ಸ್ಟಾಗ್ರಾಮ್ ಅಲ್ಲಿ ಮತ್ತೆ ನಮ್ಮ ಕಾಮೆಂಟ್ ವಿಡಿಯೋಗಳ ಕಾಮೆಂಟ್ ಸೆಕ್ಷನ್ ಅಲ್ಲಿ ಸೊ ತುಂಬಾ ಜನ ಮಹಿಳೆಯರು ಕಾಮೆಂಟ್ ಮುಖಾಂತರ ಕ್ವಶನ್ ಅನ್ನ ಕೇಳಿದ್ರು. ಸೊ ಇದಕ್ಕೆ ಕ್ಲಾರಿಫಿಕೇಶನ್ ಕೊಡೋದಾದ್ರೆ ಸ್ನೇಹಿತರೆ, gruhalakshmi ಯೋಜನೆಯ ಏನು ಜಾರಿ ಆಯ್ತಲ್ಲ, ಸೊ ಈ ಒಂದು gruhalakshmi ಯೋಜನೆಯನ್ನ ಜಾರಿ ಮಾಡಿದ್ರಲ್ಲ 2023ರಲ್ಲಿ, ಆ ಒಂದು ಸಂದರ್ಭದಲ್ಲಿ ಹೇಳಿದ್ರು gruhalakshmi ಯೋಜನೆ ಪಿಂಕ್ ಕಾರ್ಡ್ ಅನ್ನ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಸ್ವತಃ ಆ DCM ಆದಂತ dk shivakumar ಅವರೇ ಈ ಒಂದು ಪಿಂಕ್ ಕಾರ್ಡ್ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ರು. ಪಿಂಕ್ ಕಾರ್ಡ್ ಅನ್ನ ನಾವು ಕೊಡ್ತೀವಿ, ಎಲ್ಲಾ gruhalakshmi ಯೋಜನೆಯ ಫಲಾನುಭವಿಗಳಿಗೂ ನಾವು ಕೊಡ್ತೀವಿ ಅನ್ನುವಂತ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ರು. ಬಟ್ ಆದ್ರೆ ಅದಕ್ಕೆ ಸಪರೇಟ್ ಆಗಿ ಅರ್ಜಿಯನ್ನ ಸಲ್ಲಿಸಬೇಕಾದಂತಹ ಅವಶ್ಯಕತೆ ಇಲ್ಲ. gruhalakshmi ಯೋಜನೆಗೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಿರ್ತೀರಾ, ಸೊ ಅವರು ಪಿಂಕ್ ಕಾರ್ಡ್ ನಿಮ್ಗೆ ಅಂಗನವಾಡಿ ಕಾರ್ಯಕರ್ತರ ಮೂಲಕ ನಿಮ್ಮ ಮನೆಗೆ ಬಂದು ತಲುಪುತ್ತೆ. ಅದಕ್ಕೆ ಸಪರೇಟ್ ಆಗಿ ಅರ್ಜಿ ಸಲ್ಲಿಸುವಂತ ಅವಶ್ಯಕತೆ ಆಗ್ಲಿ ಅಥವಾ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಹಾಕುವಂತ ಅವಶ್ಯಕತೆ ಅಲ್ಲಿ ಇರೋದಿಲ್ಲ. gruhalakshmi ಯೋಜನೆಗೆ ನೀವಂತ ಅಪ್ಲೈ ಮಾಡಿದೀರಾ ಅಂತಂದ್ರೆ ಸೊ ಅಂಗನವಾಡಿ ಕಾರ್ಯಕರ್ತರ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೀವಿ ಅನ್ನುವಂತಹ ಒಂದು ಹೇಳಿಕೆಯನ್ನ, ಒಂದು ಮಾಹಿತಿಯನ್ನ DCM ಆದಂತಹ dk shivakumar ಅವರು ಕೊಟ್ಟಿದ್ರು. ಆದ್ರೆ ಇದುವರೆಗೂ ಕೂಡ ಯಾರಿಗೂ ಕೂಡ ಪಿಂಕ್ ಕಾರ್ಡ್, ಒಬ್ಬರಿಗೂ ಕೂಡ ಪಿಂಕ್ ಕಾರ್ಡ್ ಅನ್ನ ಕೊಟ್ಟಿಲ್ಲ. ಸೊ ಓಕೆನಾ, ನಿಮ್ಗೆ ಕ್ಲಾರಿಟಿ ಇರ್ಲಿ, ಇದುವರೆಗೂ ಕೂಡ ಒಬ್ಬರಿಗೂ ಕೂಡ ಪಿಂಕ್ ಕಾರ್ಡ್ ಅಥವಾ gruhalakshmi ಯೋಜನೆಯ ಸ್ಮಾರ್ಟ್ ಕಾರ್ಡ್ ಕೊಟ್ಟಿಲ್ಲ. ಇನ್ನು ತುಂಬಾ ಇಂಪಾರ್ಟೆಂಟ್ ಆಗಿ ಈ ಒಂದು ಸ್ಮಾರ್ಟ್ ಕಾರ್ಡ್ ಅಥವಾ ಪಿಂಕ್ ಕಾರ್ಡ್ ಇದ್ರೆ ಮಾತ್ರ ನಮ್ಗೆ ಮುಂದಿನ ಕಂತಿನ ಹಣ ಬರುತ್ತೆ, ಅಥವಾ 10ನೇ ಕಂತಿನ ಹಣ ಬರುತ್ತೆ, 11ನೇ ಕಂತಿನ ಹಣ ಬರುತ್ತೆ. ಪಿಂಕ್ ಕಾರ್ಡ್ ಇಲ್ಲ ಅಂತಂದ್ರೆ ಈ ಒಂದು gruhalakshmi ಯೋಜನೆ ಹಣ ಬರೋದು ನಿಂತೋಗುತ್ತೆ ಅನ್ನುವಂಥದ್ದು ಶುದ್ಧ ಸುಳ್ಳು ಸ್ನೇಹಿತರೆ. ಇದು ಇತ್ತೀಚೆಗೆ ಒಂದು ವೈರಲ್ ಆಗಿರುವಂತದ್ದು, ಒಂದು ಟ್ರೆಂಡಿಂಗ್ ಆಗಿರುವಂತದ್ದು. ಯಾಕಂದ್ರೆ ನಾನು ಕೂಡ ಸಾಕಷ್ಟು ವಿಡಿಯೋಗಳಲ್ಲಿ ನೋಡಿದ್ದೀನಿ. ಸೊ ಈ ರೀತಿ ಆಗಿರುವಂತಹ ಹೇಳಿಕೆಗಳನ್ನ ಅಥವಾ ಈ ರೀತಿ ಆಗಿರುವಂತಹ ಒಂದು ಮಾಹಿತಿಯನ್ನ ಕೊಡ್ತಾ ಇದ್ರೆ, ಬಟ್ ಅದು ನಿಜ ಅಲ್ಲ. ನಿಮ್ಮ ಹತ್ರ ಪಿಂಕ್ ಕಾರ್ಡ್ ಇರ್ಲಿ ಅಥವಾ ಇಲ್ದೇ ಇರ್ಲಿ, ನಿಮ್ಗೆ gruhalakshmi ಯೋಜನೆ ಹಣ ಬಂದೇ ಬರುತ್ತೆ. ನೀವು gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿದ್ರೆ ಸಾಕು, ನಿಮ್ಗೆ gruhalakshmi ಯೋಜನೆ ಹಣ ಬರುತ್ತೆ. ಪಿಂಕ್ ಕಾರ್ಡ್ ನ ಅವಶ್ಯಕತೆ ಇಲ್ಲ. ಕೊಟ್ರೆ ಈಸ್ಕೊಳ್ಳಿ, ಏನ್ ತಲೆ ಕೆಡ್ಸ್ಕೊಬೇಡಿ. ಇನ್ನೂ ಕೊಡ್ತಾ ಇಲ್ಲ, ಮುಂದೆ ಯಾವಾಗ್ಲಾದ್ರೂ ಕೊಟ್ಟಾಗ ಪಿಂಕ್ ಕಾರ್ಡ್ ನ ಈಸ್ಕೊಳ್ಳಿ. ಅದೊಂದ್ ರೀತಿ ಐಡೆಂಟಿಟಿ ಕಾರ್ಡ್ ಇದ್ದಂಗೆ. ಸೊ ಇವಾಗ ವೆಹಿಕಲ್ ಅನ್ನ ಓಡಿಸೋದಕ್ಕೆ ಬರುತ್ತೆ ಅನ್ನೋದಕ್ಕೆ DL ಅನ್ನ ಅಂದ್ರೆ ಡ್ರೈವಿಂಗ್ ಲೈಸೆನ್ಸ್ ಅನ್ನ ಕೊಡ್ತಾರಲ್ಲ, ಸೊ ಅದೇ ರೀತಿನೂ ಕೂಡ ಇದು ಒಂದು. ಸೊ ನೀವು gruhalakshmi ಯೋಜನೆಯ ಫಲಾನುಭವಿಗಳು ಅನ್ನೋದಕ್ಕೆ ಮಾತ್ರ, ಒಂದು ಸಾಕ್ಷಿಗೆ ಮಾತ್ರ ಈ ಒಂದು ಪಿಂಕ್ ಕಾರ್ಡ್ ಅನ್ನ ಅಥವಾ ಸ್ಮಾರ್ಟ್ ಕಾರ್ಡ್ ಅನ್ನ ಕೊಡ್ತಾರೆ. ಅದು ಬಿಟ್ಟು ನಿಮ್ಗೆ gruhalakshmi ಯೋಜನೆಯ ಪಿಂಕ್ ಕಾರ್ಡ್ ಅಥವಾ ಸ್ಮಾರ್ಟ್ ಕಾರ್ಡ್ ಇದ್ರೆ ಮಾತ್ರ ಹಣ ಬರುತ್ತೆ, ಇಲ್ಲ ಅಂದ್ರೆ ಬರೋದಿಲ್ಲ ಅನ್ನುವಂಥದ್ದು ಶುದ್ಧ ಸುಳ್ಳು ಅಂತಾನೆ ಹೇಳ್ಬೋದು. ಮತ್ತೆ ಇದಕ್ಕೆ ನೀವು ಸಪರೇಟ್ ಆಗಿ ಅರ್ಜಿ ಸಲ್ಲಿಸುವಂತ ಅವಶ್ಯಕತೆ ಇಲ್ಲ. ಮುಂದಿನ ದಿನಗಳಲ್ಲಿ ಸರ್ಕಾರ ಏನಾದ್ರೂ ಈ ಒಂದು ಸ್ಮಾರ್ಟ್ ಕಾರ್ಡ್ ಅಥವಾ gruhalakshmi ಯೋಜನೆಯ ಪಿಂಕ್ ಕಾರ್ಡ್ ಅನ್ನ ಕೊಟ್ರೆ ನಿಮ್ಮ ಅಂಗನವಾಡಿ ಕಾರ್ಯಕರ್ತರ ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಅಂಗನವಾಡಿ ಕಾರ್ಯಕರ್ತರ ಮೂಲಕ ಸೊ ನಿಮ್ಮ ಮನೆಗೆ ಈ ಒಂದು gruhalakshmi ಯೋಜನೆ ಪಿಂಕ್ ಕಾರ್ಡ್ ಅನ್ನ ತಲುಪಿಸ್ತಾರೆ. ಸೊ ಇದಿಷ್ಟು gruhalakshmi ಯೋಜನೆಯ ಪಿಂಕ್ ಕಾರ್ಡ್ ಬಗ್ಗೆ, ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಸೊ ಇದು ಇದ್ರು ಬರುತ್ತೆ, ಇಲ್ಲ ಅಂದ್ರೂ ಬರುತ್ತೆ. ಸೊ ಇದಿಷ್ಟು gruhalakshmi ಯೋಜನೆಯ ಪಿಂಕ್ ಕಾರ್ಡ್ ಬಗ್ಗೆ. ಇನ್ನು ಎರಡನೇದಾಗಿ ಖಾಸಗಿ ಶಾಲೆಗಳು, ಪ್ರೈವೇಟ್ ಸ್ಕೂಲ್ಗಳು ಫೀಸ್ ಅನ್ನ ಅಂದ್ರೆ ಶುಲ್ಕವನ್ನ ಹೆಚ್ಚಳ ಮಾಡೋದಕ್ಕೆ, ಜಾಸ್ತಿ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಿದಾರಂತೆ. ಎಷ್ಟು ಜಾಸ್ತಿ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ ಅಂತ ನೋಡೋದಾದ್ರೆ 10ರಿಂದ 15% ಫೀಸ್ ಅನ್ನ ಹೆಚ್ಚಳ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರಂತೆ. ಹಾಗಾದ್ರೆ ಈ ಒಂದು ಫೀಸ್ ಅನ್ನ ಹೆಚ್ಚಳ ಮಾಡೋದಕ್ಕೆ ಕಾರಣ ಏನು, ರೀಸನ್ ಏನು? ಪ್ರತಿ ವರ್ಷನೂ ಕೂಡ ಈ ಒಂದು ಖಾಸಗಿ ಶಾಲೆಗಳು ಅಥವಾ ಪ್ರೈವೇಟ್ ಸ್ಕೂಲ್ಗಳು ಏನಿದೆ ಪ್ರತಿ ವರ್ಷನೂ ಕೂಡ ಇನ್ಕ್ರೀಸ್ ಅನ್ನ ಮಾಡ್ತಾರೆ, ಫೀಸ್ ಅನ್ನ ಜಾಸ್ತಿ ಮಾಡ್ತಾರೆ. ಈ ವರ್ಷನೂ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಈ ಫೀಸ್ ಅನ್ನ ಹೆಚ್ಚಿಗೆ ಮಾಡೋದಕ್ಕೆ, ಶುಲ್ಕವನ್ನ ಹೆಚ್ಚಿಗೆ ಮಾಡೋದಕ್ಕೆ ಶಾಲಾ ಆಡಳಿತ ಮಂಡಳಿ ಏನು ರೀಸನ್ ಅನ್ನ, ಏನು ಕಾರಣವನ್ನ ಕೊಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಸೊ ಇವಾಗಿನ ದಿನಗಳಲ್ಲಿ ಸೊ ಎಲ್ಲಾ ವಸ್ತುಗಳ ಬೆಲೆ ಏರಿಕೆ ಆಗಿದೆ. ಅದರ ಜೊತೆಯಲ್ಲಿ ಶಿಕ್ಷಕರಿಗೆ ವೇತನ ಹೆಚ್ಚಳ ಮಾಡ್ಬೇಕಾಗುತ್ತೆ. ಅಂತಂದ್ರೆ ಟೀಚರ್ಸ್ಗೆ ಸ್ಯಾಲರಿಯನ್ನ ಇನ್ಕ್ರೀಸ್ ಮಾಡಬೇಕಾಗುತ್ತೆ ವರ್ಷದಿಂದ ವರ್ಷಕ್ಕೆ. ನೆಕ್ಸ್ಟ್ ತಂತ್ರಜ್ಞಾನ ಆಧಾರಿತ ಕಂಪ್ಯೂಟರ್ ಅಂತಂದ್ರೆ ಈ ಟೆಕ್ನಾಲಜಿ ಅನ್ನುವಂಥದ್ದು ದಿನದಿಂದ ದಿನಕ್ಕೆ ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ. ಟೆಕ್ನಾಲಜಿಯನ್ನ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ, ಅಂದ್ರೆ ಶಾಲೆಗಳಲ್ಲಿಯೂ ಕೂಡ ನಾವು ಅಳವಡಿಸಿಕೊಳ್ಬೇಕಾಗುತ್ತೆ. ಮತ್ತೆ ನಾವು ಪ್ರತಿ ವರ್ಷನೂ ಕೂಡ ಎಲೆಕ್ಟ್ರಾನಿಕ್ಸ್ ಐಟಮ್ ಅನ್ನ ಪರ್ಚೇಸ್ ಮಾಡಬೇಕಾಗುತ್ತೆ. ಮತ್ತೆ ಮಕ್ಕಳಿಗೆ ಸೇಫ್ಟಿ ಮತ್ತೆ ಸೆಕ್ಯೂರಿಟಿಯನ್ನ ಕೊಡಬೇಕಾಗುತ್ತೆ. ಸೊ ಇದರ ಜೊತೆಗೆ ನಾವು ಮೂಲ ಸೌಕರ್ಯವನ್ನು ಕೂಡ ಕೊಡಬೇಕಾಗುತ್ತೆ. ಸೊ ಇದರಿಂದಾಗಿ ಫೀಸ್ ಅನ್ನ ಹೆಚ್ಚಿಗೆ ಮಾಡುವಂತದ್ದು, ಶುಲ್ಕವನ್ನ ಹೆಚ್ಚಿಗೆ ಮಾಡುವಂತದ್ದು ಅನಿವಾರ್ಯ ಆಗಿರುತ್ತೆ ಅಂತ ಇಲ್ಲಿ ಶಾಲಾ ಆಡಳಿತ ಮಂಡಳಿ ತಿಳಿಸ್ಕೊಡ್ತಾ ಇರುವಂತದ್ದು. ಸೊ ಇದರಿಂದ ಸಾಮಾನ್ಯವಾಗಿ ಪೋಷಕರಿಗೆ ಖಂಡಿತವಾಗ್ಲೂ ಹೊರೆ ಹಾಗೆ ಆಗುತ್ತೆ. ಸೊ ಯಾಕೆ ಅಂತಂದ್ರೆ ಎಲ್ಲಾ ವಸ್ತುಗಳ ಬೆಲೆನೂ ಕೂಡ ಜಾಸ್ತಿ ಆಗ್ತಾ ಇದೆ. ಸೊ ಅದರ ಜೊತೆಯಲ್ಲಿ ಈ ಒಂದು ಖಾಸಗಿ ಶಾಲೆಗಳ ಏನು ಫೀಸ್ ಅಥವಾ ಶುಲ್ಕ ಏನಿದೆ ಇದು ಕೂಡ ಜಾಸ್ತಿ ಆಗ್ತಿರೋದ್ರಿಂದ ಖಂಡಿತವಾಗ್ಲೂ ಪೋಷಕರಿಗೆ ಹೊರೆ ಹಾಗೆ ಆಗುತ್ತೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಇನ್ನು ಮುಂದಿನ ಅಪ್ಡೇಟ್ ಬಗ್ಗೆ ನೋಡೋದಾದ್ರೆ, ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದಂತಹ bara parihaaara hana ಅಥವಾ ಬೆಳೆ ನಷ್ಟ ಪರಿಹಾರ ಹಣ ಏನಿದೆ, ಸೊ ಇನ್ನು 2-3 ದಿನಗಳಲ್ಲಿ ರೈತರ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ ಅಂತ ಇಲ್ಲಿ ಕಂದಾಯ ಸಚಿವರಾದಂತ ಕೃಷ್ಣ ಬೈರೇಗೌಡ ಅವರು ತಿಳಿಸ್ಕೊಟ್ಟಿರುವಂತದ್ದು. ಬಟ್ ಈ ಒಂದು ಡಾಕ್ಯುಮೆಂಟ್ಸ್ ಗಳು ಕರೆಕ್ಟ್ ಆಗಿದ್ರೆ ನಿಮ್ಗೆ ಹಣ ಬರುತ್ತೆ, ಇಲ್ಲ ಅಂತಂದ್ರೆ ನಿಮ್ಗೆ bara parihaaara hana ಸಿಗೋದಿಲ್ಲ. ಸೊ ಓಕೆ, ನಾ ಒಂದು ಡಾಕ್ಯುಮೆಂಟ್ ಯಾವುದು ಅಂತ ಹೇಳ್ತೀನಿ. ಮೊದಲನೇದು, ನಿಮ್ಮ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡ್ಸಿರ್ಬೇಕಾಗುತ್ತೆ. ಆ ಒಂದು ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಅನ್ನ ಲಿಂಕ್ ಮಾಡ್ಸಿರ್ಬೇಕಾಗುತ್ತೆ. ಫ್ರೂಟ್ಸ್ ಐಡಿಯನ್ನ ಮಾಡ್ಸಿರ್ಬೇಕಾಗುತ್ತೆ. ಈ ಮೂರು ಡಾಕ್ಯುಮೆಂಟ್ಸ್ ಗಳು ಕರೆಕ್ಟ್ ಆಗಿದ್ರೆ ನಿಮ್ಗೆ bara parihaaara hana ಬರುತ್ತೆ. ಸೊ ಇದ್ರ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಅಥವಾ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂತಂದ್ರೆ, ರೈತರಿಗೆ ಮಾಹಿತಿ ಸಿಗಬೇಕು ಅಂತಾನೆ ಇಲ್ಲಿ DC, AC ಮತ್ತೆ ತಹಶೀಲ್ದಾರ್ ಆಫೀಸ್ಗಳಲ್ಲಿ ಹೆಲ್ಪ್ ಡೆಸ್ಕ್ ಅಂತ ಓಪನ್ ಮಾಡಿದಾರಂತೆ. ಅಲ್ಲಿ ನೀವು ಈ ಒಂದು bara parihaaara hana ದ ಬಗ್ಗೆ ಏನೇ ಡೌಟ್ಸ್ ಇದ್ರು ನಿಮ್ಗೆ ಅಲ್ಲಿ ಹೋಗಿ ನೀವು ಕ್ಲಾರಿಫಿಕೇಶನ್ ತಗೋಬಹುದು. ಇನ್ನು ಈ ಒಂದು ಹಣ RBI ನಿಂದ ರೈತರ ಖಾತೆಗೆ ಅಂದ್ರೆ ರೈತರ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗೋದಕ್ಕೆ DBT ಮೂಲಕ ಈ ಒಂದು ಹಣವನ್ನ ಹಾಕ್ತಾರೆ. DBT ಮೂಲಕ ರೈತರ ಖಾತೆಗೆ ಬರೋದಕ್ಕೆ 48 ಗಂಟೆ ಅವಶ್ಯಕತೆ ಇದೆ ಅಂತ ಹೇಳಿದ್ದಾರೆ. ಅಂದ್ರೆ 2ರಿಂದ 3 ದಿನ, ಇಲ್ಲಿ 2 ದಿನ ಅಂತ ಇಲ್ಲಿ ಹೇಳಿದರೆ 2ರಿಂದ 3 ದಿನ ಆಗಬಹುದು. ಸೊ ಇಲ್ಲಿ ಒಟ್ಟಾರೆಯಾಗಿ 27 ಲಕ್ಷ ರೈತರಿಗೆ 2425 ಕೋಟಿ ರು ಬೆಳೆ ಹಾನಿ ಅಥವಾ ಬೆಳೆ ನಷ್ಟ ಪರಿಹಾರ ಹಣವನ್ನ ಬಿಡುಗಡೆ ಮಾಡಿದೀವಿ ಅಂತ ಇಲ್ಲಿ ಕೃಷ್ಣ ಬೈರೇಗೌಡ ಅವರು ತಿಳಿಸ್ಕೊಡ್ತಾ ಇರುವಂತದ್ದು. ಸೊ ನೀವೇನಾದ್ರೂ ರೈತರು ಆಗಿದ್ರೆ ಇವತ್ತು, ನಾಳೆ ಅಥವಾ ನಾಡಿದ್ದಿನ ಒಳಗಡೆ ಬೆಳೆ ನಷ್ಟ ಪರಿಹಾರ ಹಣ ಬರುವಂತ ಸಾಧ್ಯತೆ ಇರುತ್ತೆ. ನಾನು ಹೇಳಿದಂತಹ ಅಷ್ಟು ಡಾಕ್ಯುಮೆಂಟ್ಸ್ ಅನ್ನ ಚೆಕ್ ಮಾಡ್ಕೊಳ್ಳಿ ಒಂದ್ಸಾರಿ. ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿತ್ತು ಅಂತಂದ್ರೆ ಇನ್ನು 3 ದಿನದ ಒಳಗಡೆ ಖಂಡಿತವಾಗ್ಲೂ ನಿಮ್ಗೆ ಹಣ ಬರುತ್ತೆ ಅಂತಾನೆ ಹೇಳ್ಬೋದು. ಸೊ ಇದು ರೈತರಿಗೆ ಒಂದು ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಸೊ ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಗಳಾಗಿತ್ತು. ಸೊ ಇದರಿಂದ ನಿಮ್ಗೆ ಉಪಯುಕ್ತ ಆಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಇದೇ ರೀತಿಯಾದಂತಹ ಮಾಹಿತಿಗಳನ್ನ ನಿಮ್ಗೆ ಡೈಲಿ ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ thank you so much, thank you for watching.